ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ChintuGundu ಚಾನೆಲ್ನ ಹೊಸ ವಿಡಿಯೋಗೆ ನಿಮ್ಗೆಲ್ರಿಗೂ ಸ್ವಾಗತ. ಸ್ನೇಹಿತರೆ, ಕೆನರಾ ಬ್ಯಾಂಕ್ನಲ್ಲಿ ಉದ್ಯೋಗ ಪಡೆಯಲು ಒಂದು ಸುವರ್ಣ ಅವಕಾಶ ಇದೆ. Canarabaņk ನೇಮಕಾತಿ ಎರಡ್ ಸಾವಿರದ ಇಪ್ಪತ್ತೈದು ಮೂರು ಸಾವಿರದ ಐನೂರು ಅಪ್ರೆಂಟಿಸ್ ಹುದ್ದೆಗಳಿಗೆ ಆನ್ಲೈನ್ ಅರ್ಜಿ ಆಹ್ವಾನ. ಸರ್ಕಾರಿ ಬ್ಯಾಂಕ್ನಲ್ಲಿ ವೃತ್ತಿ ಜೀವನವನ್ನು ಕಟ್ಟಿಕೊಳ್ಳಲು ಆಕಾಂಕ್ಷೆ ಇರುವ ಯುವಕರಿಗೆ Canarabaņk ಒಂದು ಉತ್ತಮ ಅವಕಾಶವನ್ನು ಒದಗಿಸಿದೆ. ಎರಡ್ ಸಾವಿರದ ಇಪ್ಪತ್ತೈದರ ನೇಮಕಾತಿ ಪ್ರಕ್ರಿಯೆ ಅಡಿಯಲ್ಲಿ Canarabaņk ಮೂರು ಸಾವಿರದ ಐನೂರು ಅಪ್ರೆಂಟಿಸ್ ಹುದ್ದೆಗಳನ್ನು ಭರ್ತಿ ಮಾಡಲು ಅಧಿಕೃತ ಅಧಿಸೂಚನೆಯನ್ನು ಬಿಡುಗಡೆ ಮಾಡಿದೆ. ಈ ನೇಮಕಾತಿಯು ಭಾರತದ ವಿವಿಧ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಲಭ್ಯವಿರುವ ಹುದ್ದೆಗಳನ್ನು ಒಳಗೊಂಡಿದೆ. ಪದವೀಧರರ ಅಭ್ಯರ್ಥಿಗಳಿಗೆ ಈ ಅವಕಾಶವು ಸರ್ಕಾರಿ ಉದ್ಯೋಗದ ಕನಸನ್ನು ಈಡೇರಿಸಲು ಒಂದು ಉತ್ತಮ ಸುವರ್ಣ ಅವಕಾಶವಾಗಿದೆ. ಈ ಲೇಖನದಲ್ಲಿ Canarabaņk ನೇಮಕಾತಿಯ ವಿವರಗಳು, ಅರ್ಹತೆ, ಅರ್ಜಿ ಸಲ್ಲಿಕೆ ಮತ್ತು ಆಯ್ಕೆ ಪ್ರಕ್ರಿಯೆಯ ಬಗ್ಗೆ ವಿವರವಾದ ಮಾಹಿತಿಯನ್ನು ಒದಗಿಸಿದೆ. ಈ ರೀತಿಯ ಎಲ್ಲಾ ಮಾಹಿತಿಗಾಗಿ ನಮ್ಮ ವಿಡಿಯೋ ಚಾನೆಲ್ ಅನ್ನ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ನೇಮಕಾತಿ ನೋಡೋದಾದ್ರೆ, ಕೆನರಾ ಬ್ಯಾಂಕ್ನ ಎರಡ್ ಸಾವಿರದ ಇಪ್ಪತ್ತೈದರ ನೇಮಕಾತಿ ಅಭಿಯಾನವು ಮೂರು ಸಾವಿರದ ಐನೂರು ಅಪ್ರೆಂಟಿಸ್ ಹುದ್ದೆಗಳನ್ನು ಭರ್ತಿ ಮಾಡುವ ಗುರಿಯನ್ನು ಹೊಂದಿದೆ. ಈ ಹುದ್ದೆಗಳು ಬ್ಯಾಂಕಿನ ವಿವಿಧ ಶಾಖೆಗಳಲ್ಲಿ, ವಿಶೇಷವಾಗಿ ಭಾರತದ ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಲಭ್ಯವಿರುತ್ತವೆ. ಅಪ್ರೆಂಟಿಸ್ಶಿಪ್ ಅವಧಿಯು ಹನ್ನೆರಡು ತಿಂಗಳುಗಳಾಗಿದ್ದು, ಇದರಲ್ಲಿ ಆಯ್ಕೆಯಾದ ಅಭ್ಯರ್ಥಿಗಳು ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ವೃತ್ತಿಪರ ತರಬೇತಿಯನ್ನ ಪಡೆಯುತ್ತಾರೆ. ಈ ನೇಮಕಾತಿಯು ಪದವೀಧರರಿಗೆ ಬ್ಯಾಂಕ್ ಕ್ಷೇತ್ರದಲ್ಲಿ ತಮ್ಮ ವೃತ್ತಿ ಜೀವನವನ್ನು ಆರಂಭಿಸಲು ಒಂದು ಅತ್ಯುತ್ತಮ ವೇದಿಕೆಯಾಗಿದೆ. ಈ ಸಲ್ಲಿಕೆಯ ಪ್ರಕ್ರಿಯೆಯು ಸೆಪ್ಟೆಂಬರ್ ಇಪ್ಪತ್ತ್ ಮೂರು ಎರಡ್ ಸಾವಿರದ ಇಪ್ಪತ್ತೈದರಿಂದ ಆರಂಭವಾಗಿದ್ದು, ಅಕ್ಟೋಬರ್ ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರೊಳಗೆ ಪೂರ್ಣಗೊಳಿಸುವಂತದ್ದಾಗಿರುತ್ತೆ. ಹೌದು ಸ್ನೇಹಿತರೆ, ಸೆಪ್ಟೆಂಬರ್ ಇದೇ ತಿಂಗಳು ಸೆಪ್ಟೆಂಬರ್ ಇಪ್ಪತ್ತ್ ಮೂರರಿಂದ ಮುಂದಿನ ತಿಂಗಳು ಅಕ್ಟೋಬರ್ ಹನ್ನೆರಡರ ಒಳಗೆ ಈ ಅರ್ಜಿಯನ್ನ ಕಂಪ್ಲೀಟ್ ಮಾಡಬೇಕು. ಸ್ನೇಹಿತರೆ, ಅರ್ಹತೆ ಮಾನದಂಡಗಳನ್ನ ನೋಡೋದಾದ್ರೆ, Canarabaņk ಅಪ್ರೆಂಟಿಸ್ ನೇಮಕಾತಿ ಅರ್ಜಿ ಸಲ್ಲಿಸಲು ಈ ಕೆಳಗಿನ ಅರ್ಹತೆಗಳನ್ನು ಮತ್ತು ಮಾನದಂಡಗಳನ್ನ ಪೂರೈಸಬೇಕಾಗುತ್ತೆ. ಮೂರು ಅರ್ಹತೆಗಳಿರ್ತವೆ. ಒಂದನೇದು ಶೈಕ್ಷಣಿಕ ಅರ್ಹತೆ. ಶೈಕ್ಷಣಿಕ ಅರ್ಹತೆಯನ್ನು ನೋಡೋದಾದ್ರೆ, ಅಭ್ಯರ್ಥಿಗಳು ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ಸ್ನಾತಕೋತ್ತರ ಪದವಿಯನ್ನು ಅಂದ್ರೆ ಡಿಗ್ರಿಯನ್ನ ಜನವರಿ ಒಂದು ಎರಡ್ ಸಾವಿರದ ಇಪ್ಪತ್ತೆರಡಕ್ಕಿಂತ ಮೊದಲು ಪೂರ್ಣಗೊಳಿಸಿರಬೇಕು. ಯಾವುದೇ ವಿಷಯದಲ್ಲಿ ಪದವಿಯನ್ನ ಹೊಂದಿರುವವರು ಈ ಅರ್ಜಿಯನ್ನ ಸಲ್ಲಿಸಬಹುದಾಗಿರುತ್ತೆ. ಎರಡನೇದು ವಯಸ್ಸಿನ ಮಿತಿ. ಅರ್ಜಿದಾರರ ವಯಸ್ಸು ಇಪ್ಪತ್ತರಿಂದ ಇಪ್ಪತ್ತೆಂಟು ವರ್ಷಗಳ ನಡುವೆ ಇರಬೇಕು. ಸೆಪ್ಟೆಂಬರ್ ಒಂದು ಸಾವಿರದ ಒಂಬೈನೂರ ತೊಂಬತ್ತೇಳರಿಂದ ಸೆಪ್ಟೆಂಬರ್ ಒಂದು ಎರಡ್ ಸಾವಿರದ ಐದರ ನಡುವೆ ಜನಿಸಿರಬೇಕು. S C, S T, O B C ಮತ್ತು ಅಂಗವಿಕಲ ವರ್ಗದ ಅಭ್ಯರ್ಥಿಗಳಿಗೆ ಸರ್ಕಾರಿ ನಿಯಮಗಳ ಪ್ರಕಾರ ವಯಸ್ಸಿನ ಸಡಿಲಿಕೆಯನ್ನು ಕೂಡ ಒದಗಿಸಲಾಗುವುದು. ಇತರ ಅವಶ್ಯಕತೆಗಳು: ಸ್ಥಳೀಯ ಭಾಷೆಯ ಜ್ಞಾನವು ಕೆಲವು ರಾಜ್ಯಗಳಲ್ಲಿ ಅಗತ್ಯವಾಗಿರಬಹುದು. ಇದನ್ನು ಆಯ್ಕೆ ಪ್ರಕ್ರಿಯೆಯ ಸ್ಥಳೀಯ ಭಾಷಾ ಪರೀಕ್ಷೆಯಲ್ಲಿ ಪರಿಶೀಲಿಸಲಾಗುತ್ತದೆ. ಹೌದು ಸ್ನೇಹಿತರೆ, ಆಯಾ ರಾಜ್ಯವಾರು ಈಗ ನಾವು ಉದಾಹರಣೆ ನಮ್ಮ ಕರ್ನಾಟಕ ಎಂದರೆ kannada ಕಡ್ಡಾಯವಾಗಿ ಬರಲೇಬೇಕಾಗಿರುತ್ತೆ.
ಅರ್ಜಿ ಶುಲ್ಕ ನೋಡೋದಾದ್ರೆ ಸ್ನೇಹಿತರೆ, canrabank ಅಪ್ರೆಂಟಿಸ್ ನೇಮಕಾತಿಗೆ ಅರ್ಜಿ ಶುಲ್ಕವು ಈ ಕೆಳಗಿನಂತೆ ಇರುತ್ತದೆ. ಸಾಮಾನ್ಯ ಮತ್ತು ಒಬಿಸಿ ವರ್ಗದವರಿಗೆ ಐನೂರು ರೂಪಾಯಿಗಳು ಅರ್ಜಿ ಶುಲ್ಕ ಇರುತ್ತೆ ಸ್ನೇಹಿತರೆ. ಪರಿಶಿಷ್ಟ ಜಾತಿ ಎಸ್ಸಿ, ಪರಿಶಿಷ್ಟ ಪಂಗಡ ಎಸ್ಟಿ ಮತ್ತು ಅಂಗವಿಕಲರ ವರ್ಗ ಇವರಿಗೆ ಶುಲ್ಕದಿಂದ ವಿನಾಯಿತಿ ಇರುತ್ತದೆ ಸ್ನೇಹಿತರೆ. ಹೌದು, ಎಸ್ ಸಿ ಎಸ್ ಟಿನವರಿಗೆ ಶುಲ್ಕ ಇರುವುದಿಲ್ಲ. ಅರ್ಜಿ ಶುಲ್ಕವನ್ನು ಆನ್ಲೈನ್ ಮೂಲಕ ಅಂದ್ರೆ ಡೆಬಿಟ್ ಕಾರ್ಡ್, ಕ್ರೆಡಿಟ್ ಕಾರ್ಡ್ ಅಥವಾ ನೆಟ್ ಬ್ಯಾಂಕಿಂಗ್ ಮೂಲಕ ಪಾವತಿಸಬೇಕು ಸ್ನೇಹಿತರೆ. ಶುಲ್ಕವನ್ನು ಪಾವತಿಸಿದ ಅರ್ಜಿಗಳನ್ನ ನಿಮ್ಮ ಹತ್ರನೇ ಇಟ್ಕೊಂಡಿರ್ಬೇಕಾಗುತ್ತೆ ಸ್ನೇಹಿತರೆ. ಶು ಅಮೋ ಶುಲ್ಕವನ್ನು ಪಾವತಿಸದ ಅರ್ಜಿಗಳನ್ನ ತಿರಸ್ಕರಿಸಲಾಗುವುದು ಸ್ನೇಹಿತರೆ. ಹೌದು, ಪೇಮೆಂಟ್ ಹಾಕಿಲ್ಲ ಅಂದ್ರೆ ಅರ್ಜಿಗಳನ್ನ ತಿರಸ್ಕೃತಗೊಳಿಸಲಾಗುತ್ತದೆ. ಇನ್ನು ಅರ್ಜಿ ಸಲ್ಲಿಕೆಯ ಪ್ರಕ್ರಿಯೆ ನೋಡೋದಾದ್ರೆ, canrabank ಅಪ್ರೆಂಟಿಸ್ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಈ ಕೆಳಗಿನ ಕ್ರಮಗಳನ್ನು ಅನುಸರಿಸಬೇಕು. ಎಂಟು ಕ್ರಮಗಳಿದಾವೆ. ಮೊದಲನೇದು, canrabankನ ಅಧಿಕೃತ website Canara bank dot bank dot ಇನ್ಗೆ ಭೇಟಿ ನೀಡಬೇಕು. ಎರಡನೇದು, ನೇಮಕಾತಿ ಟ್ಯಾಬ್ ಮುಖಪುಟದಲ್ಲಿ ರಿಕ್ರೂಟ್ಮೆಂಟ್ ಅಥವಾ ಕ್ಯಾರೀಸ್ ಅಂತ ಒಂದು ಟ್ಯಾಬ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡಬೇಕಾಗುತ್ತೆ. ಮೂರನೇದು, apprentice link, graduate apprentice recruitment ಎರಡ್ ಸಾವಿರದ ಇಪ್ಪತ್ತೈದು ಅಂತ ಒಂದು ಲಿಂಕ್ ಇರುತ್ತೆ, ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ನಂತರ ನೋಂದಾವಣೆ ಮಾಡಬೇಕಾಗುತ್ತೆ. ಹೊಸ ಖಾತೆಯನ್ನ ರಚಿಸಿ ಮತ್ತು ಲಾಗಿನ್ ಮಾಡಿ, ಅಂದ್ರೆ ನ್ಯೂ ಅಕೌಂಟ್ ಕ್ರಿಯೇಟ್ ಅಂತ ಇರುತ್ತೆ, ನೀವು ಹೊಸ ಅಕೌಂಟ್ ಅನ್ನ ಜನರೇಟ್ ಮಾಡಬೇಕಾಗುತ್ತೆ. I D ಮತ್ತೆ ಪಾಸ್ವರ್ಡ್ ಕೂಡ ಬರುತ್ತೆ, ಆ ಪಾಸ್ವರ್ಡ್ ಇಂದ ಲಾಗಿನ್ ಮಾಡ್ಕೋಬೇಕಾಗುತ್ತೆ. ಇನ್ನು ಐದನೇದು ಫಾರಂ ಭರ್ತಿ. ಹೌದು, ವೈಯಕ್ತಿಕ ಶಿಕ್ಷಣ ಮತ್ತು ಇತರ ವಿವರಗಳನ್ನ ಭರ್ತಿ ಮಾಡಬೇಕಾಗುತ್ತೆ. ಅನಂತರ ದಾಖಲೆ upload, photo, passport size photo, signature, ಪದವಿ ಪ್ರಮಾಣ ಪತ್ರ, ಮಾರ್ಕ್ಸ್ ಕಾರ್ಡು ಮತ್ತು ಇತರ ಅಗತ್ಯ ದಾಖಲೆಗಳನ್ನ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕಾಗುತ್ತೆ. ನಂತರ ಶುಲ್ಕ ಪಾವತಿ, ಅರ್ಜಿ ಶುಲ್ಕವನ್ನು ಆನ್ಲೈನ್ ಮೂಲಕ ಪಾವತಿಸಬೇಕಾಗುತ್ತೆ. ನಂತರ ಅರ್ಜಿ ಸಲ್ಲಿಕೆ. ಇದೆಲ್ಲ ಆದ ನಂತರ ಫೈನಲ್ ಸಬ್ಮಿಟ್ ಬಟನ್ ಅನ್ನ ಪ್ರೆಸ್ ಮಾಡಿ ಅರ್ಜಿಯನ್ನ ಪೂರ್ಣಗೊಳಿಸಿ ದೃಢೀಕರಣದ ಪ್ರತಿಯನ್ನ ಡೌನ್ಲೋಡ್ ಮಾಡಿ ತಮ್ಮಲ್ಲಿ ಇಟ್ಕೊಳ್ಳಬೇಕಾಗುತ್ತೆ. ಅರ್ಜಿ ಸಲ್ಲಿಕೆಯ ಕೊನೆಯ ದಿನಾಂಕವು ಅಕ್ಟೋಬರ್ ಹನ್ನೆರಡು ಆಗಿದ್ದು, ಅಭ್ಯರ್ಥಿಗಳು ಈ ಗಡುವಿನೊಳಗೆ ಅರ್ಜಿಯನ್ನ ಪೂರ್ಣಗೊಳಿಸಬೇಕು. ಇನ್ನು ಆಯ್ಕೆ ಪ್ರಕ್ರಿಯೆ ನೋಡೋದಾದ್ರೆ, canrabank ಅಪ್ರೆಂಟಿಸ್ ಹುದ್ದೆಗಳಿಗೆ ಆಯ್ಕೆಯು ಈ ಕೆಳಗಿನ ಹಂತಗಳ ಮೂಲಕ ನಡೆಯುತ್ತದೆ. ನಾಲ್ಕು ಹಂತಗಳ ಮೂಲಕ ನಡೆಯುತ್ತದೆ. ಒಂದನೇದು ಮೆರಿಟ್ ಪಟ್ಟಿ. ಅಭ್ಯರ್ಥಿಗಳ ಶೈಕ್ಷಣಿಕ ಫಲಿತಾಂಶಗಳ ಆಧಾರದ ಮೇಲೆ ಮೆರಿಟ್ ಪಟ್ಟಿಯನ್ನು ತಯಾರಿಸಲಾಗುತ್ತದೆ. ಎರಡನೇದು ಸ್ಥಳೀಯ ಭಾಷಾ ಪರೀಕ್ಷೆ. ರಾಜ್ಯವಾರು ರಾಜ್ಯದ ಸ್ಥಳೀಯ ಭಾಷೆಯ ಜ್ಞಾನವನ್ನು ಪರೀಕ್ಷಿಸಲಾಗುವುದು. ಇದು ಕೆಲವು ಹುದ್ದೆಗಳಿಗೆ ಕಡ್ಡಾಯ ಕೂಡ ಆಗಿರುತ್ತದೆ. ಮೂರನೇದು ದಾಖಲೆ ಪರಿಶೀಲನೆ. ಆಯ್ಕೆಯಾದ ಅಭ್ಯರ್ಥಿಗಳ ಶೈಕ್ಷಣಿಕ ದಾಖಲೆಗಳು, ಗುರುತಿನ ದಾಖಲೆಗಳು ಮತ್ತು ಇತರ ಪ್ರಮಾಣ ಪತ್ರಗಳನ್ನ ಪರಿಶೀಲನೆ ಮಾಡಬೇಕಾಗುತ್ತದೆ. ನಾಲ್ಕನೇದು ವೈದ್ಯಕೀಯ ಫಿಟ್ನೆಸ್ ಪರೀಕ್ಷೆ. ಹೌದು, ಅಭ್ಯರ್ಥಿಗಳು ಬ್ಯಾಂಕಿನ ವೈದ್ಯಕೀಯ ಮಾನದಂಡಗಳನ್ನ ಪೂರೈಸಲೇಬೇಕಾಗುತ್ತದೆ. ಆದ್ದರಿಂದ ಮೆಡಿಕಲ್ ಸರ್ಟಿಫಿಕೇಟ್ ಅನ್ನ ಹೊಂದಬೇಕಾಗುತ್ತೆ. ಇನ್ನು ಆಯ್ಕೆಯಾದ ಅಭ್ಯರ್ಥಿಗಳು ಹನ್ನೆರಡು ತಿಂಗಳ ಅಪ್ರೆಂಟಿಸ್ಶಿಪ್ ತರಬೇತಿಯಲ್ಲಿ ಭಾಗವಹಿಸಬೇಕು. ಇದರಲ್ಲಿ ಬ್ಯಾಂಕಿಂಗ್ ಕ್ಷೇತ್ರದ ವಿವಿಧ ಕಾರ್ಯಗಳ ಬಗ್ಗೆ ತರಬೇತಿಯನ್ನು ನೀಡಲಾಗುತ್ತದೆ ಸ್ನೇಹಿತರೆ. ಇನ್ನು ಅಭ್ಯರ್ಥಿಗಳಿಗೆ ಸಲಹೆ ಕೂಡ ಕೊಟ್ಟಿದ್ದಾರೆ ಬ್ಯಾಂಕಿನ ವತಿಯಿಂದ. ಆ ಸಲಹೆಗಳು ನಾಲ್ಕು ಸಲಹೆಗಳನ್ನು ಕೊಟ್ಟಿದ್ದಾರೆ. canrabank ಅಪ್ರೆಂಟಿಸ್ ನೇಮಕಾತಿಗೆ ತಯಾರಾಗುವ ಅಭ್ಯರ್ಥಿಗಳು ಈ ಸಲಹೆಗಳನ್ನು ಅನುಸರಿಸಬಹುದು. ಯಾವುದು ಎಂದು ನೋಡೋದಾದ್ರೆ, ದಾಖಲೆ ಸಿದ್ಧತೆ, ಪದವಿ ಪ್ರಮಾಣ ಪತ್ರ, ಗುರುತಿನ ದಾಖಲೆ ಮತ್ತು ಜಾತಿ ಪ್ರಮಾಣ ಪತ್ರ ಇಷ್ಟನ್ನ ಸಿದ್ಧವಾಗಿಟ್ಟುಕೊಳ್ಬೇಕಾಗುತ್ತೆ. ಎರಡನೆಯದು ಸ್ಥಳೀಯ ಭಾಷೆ. ನೀವು ಅರ್ಜಿ ಸಲ್ಲಿಸುವ ರಾಜ್ಯದ ಸ್ಥಳೀಯ ಭಾಷೆಯ ಜ್ಞಾನವನ್ನು ಸುಧಾರಿಸಿಕೊಳ್ಳಿ. ಉದಾಹರಣೆ, ನಮ್ಮ ಕರ್ನಾಟಕದಲ್ಲಿ ಏನಾದರೂ ನಾವು ಇದ್ದಾರೆ, ಕರ್ನಾಟಕದಿಂದ ಅರ್ಜಿಯನ್ನು ಸಲ್ಲಿಸಿದರೆ ಕನ್ನಡವನ್ನು ಪೂರ್ತಿ ಮಾತಾಡೋದಕ್ಕೆ, ಓದೋದಕ್ಕೆ, ಬರೆಯೋದಕ್ಕೆ ಸಂಪೂರ್ಣವಾಗಿ ಬರಬೇಕಾಗುತ್ತೆ ಸ್ನೇಹಿತರೆ. ಹೌದು. ಮೂರನೇದು ಅಧಿಕೃತ website Canara bank dot bank dot ಇನ್ಗೆ ಅಧಿಕೃತ ವೆಬ್ಸೈಟ್ಗೆ ಆಗಾಗ್ಗೆ ಭೇಟಿ ನೀಡಿ ಅಧಿಸೂಚನೆಯನ್ನ ಡೌನ್ಲೋಡ್ ಮಾಡಿಕೊಂಡು ಎಲ್ಲಾ ವಿವರಗಳನ್ನು ಸರಿಯಾಗಿ ಓ ಎಚ್ಚರಿಕೆಯಿಂದ ಓದಿಕೊಳ್ಳಬೇಕು. ಹೌದು, ನೋಟಿಫಿಕೇಶನ್ ಡೌನ್ಲೋಡ್ ಮಾಡಿಕೊಂಡು ನೀವು ಅವಾಗವಾಗಲೇ ನೋಡ್ತಾ ಇರಬೇಕು ಸ್ನೇಹಿತರೆ. ಯಾಕೆಂದ್ರೆ ಯಾವುದಾದರೂ ಸಣ್ಣ ಪುಟ್ಟ ಏನಾದರೂ ಸಮಸ್ಯೆಗಳು ಬಂದಲ್ಲಿ ಅಥವಾ ಬದಲಾವಣೆಗಳೇನಾದರೂ ಆಗಿದ್ದಲ್ಲಿ ಅದನ್ನ ಅಪ್ಡೇಟ್ ಮಾಡ್ತಾ ಇರ್ತಾರೆ. ಇನ್ನು ಗಡುವಿನ ಗಮನ, ಅಕ್ಟೋಬರ್ ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರೊಳಗೆ ಅರ್ಜಿಯನ್ನು ಸಲ್ಲಿಸಿ ಯಾವುದೇ ತಾಂತ್ರಿಕ ಸಮಸ್ಯೆಗಳಿಂದ ತಡವಾಗದಂತೆ ಎಚ್ಚರ ವಹಿಸಿ. ಹೌದು ಸ್ನೇಹಿತರೆ, ಅರ್ಜಿ ಹನ್ನೆರಡನೇ ತಾರೀಕು ಲಾಸ್ಟ್ ಡೇಟ್ ಇರೋದ್ರಿಂದ ನೀವು ಅದ್ರ ಒಳಗಡೆನೆ ಅರ್ಜಿ ಪೂರ್ಣ ಪ್ರಮಾಣದಲ್ಲಿ ಪೂರ್ತಿಯಾಗಿರಬೇಕು. ಇಲ್ಲ ಅಂದ್ರೆ ಅರ್ಜಿಗಳು ಇನ್ವ್ಯಾಲಿಡ್ ಆಗೋ ಸಾಧ್ಯತೆ ಇರುತ್ತೆ. ಕೆನರಾ ಬ್ಯಾಂಕ್ನ ಎರಡ್ ಸಾವಿರದ ಇಪ್ಪತ್ತೈದರ ಅಪ್ರೆಂಟಿಸ್ ನೇಮಕಾತಿಯು ಪದವೀಧರರಿಗೆ ಸರ್ಕಾರಿ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ವೃತ್ತಿ ಜೀವನವನ್ನು ಆರಂಭಿಸಲು ಒಂದು ಉತ್ತಮ ಅವಕಾಶವಾಗಿದೆ. ಮೂರ್ ಸಾವಿರದ ಐನೂರ ಹುದ್ದೆಗಳು, ಸರಳ ಆಯ್ಕೆ ಆಯ್ಕೆ ಪ್ರಕ್ರಿಯೆ ಮತ್ತು ಮೀಸಲಾತಿ ವರ್ಗಗಳಿಗೆ ಶುಲ್ಕ ವಿನಾಯಿತಿಯಂತಹ ಸೌಲಭ್ಯಗಳು ಈ ನೇಮಕಾತಿಯನ್ನು ಆಕರ್ಷಕವಾಗಿಸಿವೆ. ಆಸಕ್ತ ಅಭ್ಯರ್ಥಿಗಳು ಕೆನರಾ ಬ್ಯಾಂಕ್ನ ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ ಆನ್ಲೈನ್ ಅರ್ಜಿಯನ್ನು ಸಲ್ಲಿಸಿ ಮತ್ತು ಈ ಸುವರ್ಣ ಅವಕಾಶವನ್ನು ಬಳಸಿಕೊಂಡು ತಮ್ಮ ವೃತ್ತಿ ಜೀವನವನ್ನು ರೂಪಿಸಿಕೊಳ್ಳಬೇಕು. ಈಗಲೇ ತಯಾರಿ ಆರಂಭಿಸಿ ಯಶಸ್ಸಿನ ಮೊದಲ ಹೆಜ್ಜೆ ಇಡಿ. ನಮಸ್ಕಾರ ಸ್ನೇಹಿತರೆ, ವಿಡಿಯೋ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು.